ತಳ್ಕೋಬೇಕವ್ವ ಮಗಳ, ತಳ್ಕೋಬೇಕ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತೆ, ಶ್ರಾವಣ ಮಾಸದಾಗ ನಿನ್ನ ನೆನಪು ಬರತೈತೆ, ನೆನಪು ಬರತೈತೆ, ಮನದಾಗ ಹೆಂಗೆಂಗೋ ಆಗತೈತೆ, ನೆನಪು ಬರತೈತೆ, ಮನದಾಗ ಹೆಂಗೆಂಗೋ ಆಗತೈತೆ, ಶ್ರಾವಣ ಮಾಸದಾಗ ನಿನ್ನ ನೆನಪು ಬರತೈತೆ.
ಯಾರ
ನೆನಪು ಬಾಳ ಬರಕತ್ತೈತೆ ಯಪ್ಪ ನನ್ನ ಗಂಡಂದ. ತಡಿಯಾಕ ಆಗವಲ್ದಂದ್ರ ನನಗ ಆಗವಲ್ದು. ಹೊಡಿತಾನೋ ಯಪ್ಪ ಹೊಡಿತಾನ, ಹಗ್ಲು ರಾತ್ರಿ ದನ ಬಡ್ದಂಗ ಬಡಿತಾನ. ನಾನು ಮಾತ್ರ ಅವನ ಕಡೆ ಹೋಗಲ್ಲ ಅಂದ್ರೆ ಹೋಗಂಗಿಲ್ಲ.
ಅಲ್ವಾ ಅಲ್ವಾ, ತಳ್ಕೋಬೇಕವ್ವ, ತಳ್ಕೋಬೇಕ. ಗಂಡ ಹೊಡೆದ್ರೆ ತಳ್ಕೋಬೇಕವ್ವ. ಈ ಗಂಡ ಹೊಡೆದ್ರೆ ಇನ್ನೇನ್ ಮಾಡಕ್ ಸಾಧ್ಯ ಐತಿ?
ನಮ್ಮ ಅವಂಗ ಹಿಂಗ ಹೊಡೆದಿದ್ದೇನಿ?
ಮತ್ತೇನ ಒಡನೆ ನೀ ಬಂದಿಯಲ್ಲ
ಬಾಳ ಜೋರ್ ಹೊಡೆದಿ ಬಿಡು, ಅದಕ್ಕ ಇಂಥ ಪೀಸ್ ಬಂದೈತಿ.
ಅಲ್ವಾ?
ತಾಳ್ಕೊಂಡು ತಾಳ್ಕೊಂಡು ನನಗೂ ಸಾಕಾಗ್ಬಿಟ್ಟೈತೆ ಯಪ್ಪ. ನೋಡ, ನಾನು ಮಾತ್ರ ಅವನ ಜೊತೆ ಜೀವನ ಮಾಡಲ್ಲ ಅಂದ್ರ ಮಾಡಂಗಿಲ್ಲ. ಎಂತ ಗಂಡನ ಕೊಟ್ಟು ಮದ್ವೆ ಮಾಡ್ದ್ಯೋ ನಿಮ್ಮ ಮೌನ.
ಸಾವ್ಕಾತ್ ಮಾತಾಡ್ಲಿ, ಕಿವಿ ಕಿರ್ರನ ಅದಾವ. ಅಲ್ಲ, ಮಾಡ್ಕೊಂಡ ಗಂಡನ ಹೊಡಿತಾನಂದ್ರೆ ತಳ್ಕೋಬೇಕವ. ಇನ್ನ ಬ್ಯಾರೆ ಯಾರ್ಯಾರ ಹೊಡಿತೀರಂದ್ರೆ ಅವನ ನಾ ಏನಾರ ಆಕ್ಷನ್ ಅವನ ಮೇಲೆ ತೆಗಿತೀನಿ. ಬಹುತೇಕ ಗಂಡ ನಿನ್ನ ಮ್ಯಾಗ ಹೊಡಿತಾನ ಅಂದ್ಮ್ಯಾಗ ನೀ ಏನೇ ತಪ್ಪು ಮಾಡಿರ್ಬೇಕು.
ನಾ ಏನೂ ತಪ್ಪು ಮಾಡಿಲ್ಲ ಯಪ್ಪ. ಮುಂಜಾನೆ ಎದ್ದ ತಕ್ಷಣ ನೀರು ತಗೊಳ್ಳೋಣ ಅಂತ ಮುನ್ಸಿಪಾಲ್ಟಿ ಬರ್ತೈತಿ ಬಿಡ್ತೈತಿ ನಳ ಅಂತಂದ್ ಕಾಯ್ಕೊಂಡ ಕುಂತಿದ್ನ್ಯಾ.
ಹಾ ಹಾ,
8 ಗಂಟೆಗೆ ಬಿಡೋದು ಒಂದು 9 ಗಂಟೆಗೆ ಬಿಟ್ಟು ಬಿಡ್ತು. ಅದು ನೀರು ಸಿಗಬೇಕ? ಸಿಗಲ ಇಲ್ಲ.
ಯಾಕೆ ಸಿಗ್ಲಿಲ್ಲವಾ? ಯಾಕೆ ಸಿಗ್ಲಿಲ್ಲ?
ಯಾಕೆ ಸಿಗ್ಲಿಲ್ಲ ಅಂತ ಕೇಳ್ತಿಲ್ಲ ಯಪ್ಪ. ಮೊದಲ ನಂದು ಕೊಡ ದೊಡ್ಡದು ಹೋಗಿ ಇಟ್ಟೆ ಕೆಳಗ, ತಟ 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 ಅಂತಂದ ಸೋರಿ ಸೋರಿ ತುಂಬಾ ಅದ್ರೊಳಗ ಬಾಳ ಹೊತ್ತಾತು. ಅದನ್ನ ತಗೊಂಡೋಗಿ ಮನ್ಯಾಗಿಟ್ಟು ಅಡಿಗೆ ಮಾಡೋ ಅಷ್ಟೊತ್ತಿಗೆ ಹೊತ್ತು ಮ್ಯಾಲ ಏರಿ ಬಂತು. ಇವ ಬಂದಿದ್ದ ತಡ, ನೀನ್ ಅಡಿಗೆ ಮಾಡಿ ಇಷ್ಟು ಲೇಟಾಗಿ ಹಾಕ್ತಿ ಅಂತ ಧನ ಬಡ್ದಂಗ ಬಡತು ಯಪ್ಪ.
ನೋಡು ನೋಡುವ ರಾಧವ, ಮುನ್ಸಿಪಾಲ್ಟಿ ಅವ್ರ ನಳ ಆದ್ರೆ ಏನೋ, ಮತ್ತು ಪಟ್ಟಣ ಪಂಚಾಯತಿ ಆದ್ರೆ ನಳ ಏನು. ಬರುವತ್ನ್ಯಾಗ ಎಕ್ದಮ್ ಸ್ಪೀಡ್ ಬರ್ತಾವ, ಹೋಗುತ್ನ್ಯಾಗ ತಟಕ್ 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 ಅಂತ ಸಾವ್ಕಾತ್ ಹೋತಾವ.
ಹೌದು, ಹಿಂಗ್ಯಾಕ್ ಮಾಡ್ತಿದ್ರು ಅವ್ರು? ಯಾಕೆ ಹಿಂಗ್ ಮಾಡ್ತಾರ ಅವ್ರು?
ಅದ್ರಾಗ ಪೈಪದೇನ್ ತಪ್ಪಿಲ್ವ, ನಳದ ತಪ್ಪೈತಿ.
ಮತ್ತ ನಳದ್ದ ಇರ್ಬೇಕು ನೋಡಪ್ಪ. ಆದ್ರೂ ನಳ ದರ ತಪ್ಪಿರ್ಲಿ, ಪೈಪ್ ದರ ತಪ್ಪಿರ್ಲಿ, ನಂದಂತ್ರು ತಪ್ಪಲ್ಲ ಹೋದಿಲ್ಲ. ಅದು ತಿಳ್ಕೊಬೇಕ ಬೇಡ ನೀನ್ ಅಳಿಯ. ನಂದ ತಪ್ಪಂತ ಹೇಳಿ ದರ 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 ಎಳ್ಕೊಂಡು ಹೋಗಿ ಹೊಡಿತಾನ ಯಪ್ಪ, ಬೆನ್ನು ಮೂಳೆ ಎಲ್ಲ ನೋವಾಕತ್ತಾರ.
ಅಲ್ವಾ ನೀ ನೋಡುವ ರಾಧವ, ನೀ ಹಿಂಗೆಲ್ಲ ಸಿಟ್ಟಿಗೆದ್ದ ಗಂಡನ ಮನಿ ಬಿಟ್ಟ ಹಿಂಗೆಲ್ಲ ಬರಬಾರ್ದವ. ಯಾಕಂದ್ರೆ ಗಂಡ ಹೆಂಡಿರ ಜಗಳ ಉಂಡು ಮಲಗುತಕ ತಿಳಿತ.
ಯಪ್ಪ ನೀ ಹಿಂಗಂತಿ ಗಂಡ ಹೆಂಡ್ರ ಜಗಳ ಉಂಡು ಮಲಗೋ ತನಕ ಅಂತ. ಆದ್ರೆ ನಮ್ ಮನ್ಯಾಗ ಗಂಡ ಹೆಂಡ್ರ ಜಗಳ ಉಂಡು ಮ್ಯಾಲೆ.
ಹಿಂಗ್ಯಾಕವ ಹಿಂಗ್ಯಾಕ ಆಗ್ತೈತಿ ನಿಮ್ಮ ಮನ್ಯಾಗ?
ಏನ್ ಮಾಡ್ಬೇಕ ಗೊತ್ತಿಲ್ಲ ಯಪ್ಪ. ಚಂದ ಜಗಸ್ತ ತಿಂದಿರ್ತಾನ, ತಿಂದ ಮ್ಯಾಲೆ ಆರಾಮಾಗಿ ಏನಾರು ಮಾತಾಡೋಣ ಅಂದ್ರೆ ಸಾಕು, ಸಿಡಿ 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 ಮಾಡ್ಕೊಂಡು ಮೈ ಮೇಲೆ ಎಗ್ರು ಬರ್ತಾನ ಯಪ್ಪ. ಯಾಕೆ ಹಿಂಗ ಮಾಡ್ತಾನ ಅನ್ನೋದ ನನಗ್ ತಿಳಿಯವಲ್ದು.
ಹಿಂಗ್ ಮಾಡ ರಾಧವ, ನಾ ಈಗ ಒಂದು ಐಡಿಯಾ ಮಾಡ್ತಾನ.
ಏನದು
ಈಗ ಈ ಕೃಷ್ಣ ಬರ್ತಿರ್ತ, ಅವಂಗ ಹಿಂಗ ಹಿಂಗ್ ಬಡ್ಯಾಕತ್ತಿ ಅಂದ್ರ ನಿನ್ಗ ನೌಕರಿ ಮ್ಯಾಗಿಂದ ಡಿಸ್ಮಿಸ್ ಮಾಡಿ ಒಗಿತಾನ ಅಂತ ಹೇಳ್ತಾನ ತಡಿಯವ. ಮತ್ತ ರಾಧವ, ನೀ ಹಿಂಗ ಗಂಡ ಬಿಟ್ಟ ಹಿಂಗ್ ಬರಬಾರ್ದವ. ಎಷ್ಟಾದ್ರೂ ಗಂಡ ದಂಡಿಗೆ ಹತ್ತವ. ಅಣ್ಣನ ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ, ತಾಯಿ ಕೊಡಿಸೋ ಸೀರೆ ತಾಯಿ ಆಗೋವರೆಗೆ, ಬಂದು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನ್ಮ ಇರುವವರೆಗೆ, ಮಣ್ಣಿನ ಮಮತೆ ಕಳೆಯುವವರೆಗೆ, ಭೂಮಿ ಎಂದು ಜನಮರ ಎನ್ನುವುದಿಲ್ಲ, ತಾಯಿ ಎಂದು ತನ್ನ ಮಗುವ ಬಿಡುವುದಿಲ್ಲ. ಇದ್ದು ಸತ್ತ ಹಾಗೆ ಮಗುವ ಬಿಟ್ಟ ತಾಯಿ, ತಾಯಿಗಿಂತ ಇಲ್ಲ ಬಂದು ಇಲ್ಲ ತಾಯಿ. ಸೀತಾ ಮಾತಾ ನೀನೇ ಗಂಡನ ಅನುಸರಿಸಿದರೆ ತಾಯಿ ಸ್ಥಾನ ನೀನೇ ಗಂಡನ ಅನುಸರಿಸಿದರೆ, ಹುಟ್ಟು ಸಾವಿನ ಗಂಟು ಬ್ರಹ್ಮ ಹಾಕಿದ ಗಂಟು, ಬ್ರಹ್ಮ ಹಾಕಿದ ಗಂಟು, ಕುಂಕುಮ ಇರುವವರೆಗೆ, ಹೆಣ್ಣಿನ ಮಮತೆ ಇರುವವರೆಗೆ, ಮಣ್ಣಿನ ಮಮತೆ ಕಳೆಯುವವರೆಗೆ.
ಇಂಥವೆಲ್ಲ ಹೇಳಿ ಹೇಳಿ ಮರಳು ಮಾಡ್ತಿ ಯಪ್ಪ. ಅವ ಬಂದ್ರ ನೀನ್ ಅಂಜಕ್ ಹೋಗ್ಬೇಡ, ಅಂಜಲಾರ್ದಂಗ ಅವನ್ ಹಿಡಿದು ಕೇಳಬೇಕು, ನನ್ನ ಮಗಳಿಗೆ ಯಾಕೆ ಹೊಡದಿ ಅಂತಂದ. ಕೇಳ್ತಿಲ್ಲ?
ಈಗ ತಡಿ, ಕೃಷ್ಣ ಮಗ ಈಗ ಬರಕದ, ಅವಂಗ ಕೇಳಿ ಬಿಡ್ತಾನ ತಡಿ, ಬೆದರಿಕೆ ಹಾಕ್ತಾನ ತಡಿ. ಯಾವಾಗ ಕೃಷ್ಣ ನೀ ಕಡೆ ಬಾ, ಅವನ ನಿಲ್ಬೇಡಿ.
ಸ್ಟೈಲ್ ಮಾಡ್ತಾನ ಮಗ. ಕೇಳ ಅವನಗ ಯಾಕೆ ಹೊಡದ ಅಂತಂದ.
ಹಲೋ ಕೃಷ್ಣ, ಅಲ್ಲ ಮದುವೆಯಾಗಿ 3 ತಿಂಗಳಾಗಿಲ್ಲ ಇನ್ನು, ಈಗ ಹೊಡ್ಯಾಕದಿ ಜೋರ್ಲೆ ಮಗನ, ನಿಂಗೇನ್ ಮನಸ್ಸಿಗೆ ನಿನಗೆ ಮನಸ್ಸಿಗೆ ಹತ್ತಿದ್ದಿಲ್ಲ ನಿಂಗೆ?
ಮಾವ, ತಪ್ಪು ತಿಳ್ಕೊಬೇಡ. ನೀ ನನಗ್ ಮದುವೆ ಆಗೋಕ್ಕಿಂತ ಮುಂಚೆ ಏನ್ ಹೇಳಿದ್ದಿ? ಮದುವೆ ಆದ್ಮೇಲೆ ಹೊಡಿ ಅಂತ ಹೇಳಿದ್ದೆ ಇಲ್ಲೋ? ಹೇಳಿದ್ದಿಲ್ಲಪ್ಪ.
ಒಂದ್ ಸರಿ ಹೊಡೆದಿನಿ, ಒಂದ್ ಸರಿ ನನಗ ಅಡಿಗೆ ಮಾಡಿ ಹಾಕ್ಲಿಲ್ಲ ಜಲ್ದಿ.
ಮನ್ಯಾಗ ನೀನು ಹೊಡಿತಿ ಅಂತ ಕಾಣಿಸುತ್ತ, ಅದಕ್ಕ ಹೌದ ಹುಲಿ ಅನ್ನಕ್.
ಹಂಗಲ್ಲ ನೋಡಪ್ಪ ಕೃಷ್ಣ, ಇನ್ನೊಂದು ಸಲ ಈಕಿ ಹಿಂಗ್ ಹೊಡೆಯದೆ ಅಂದ್ರೆ ಇಲ್ಲಿ ನಮ್ಮ ಸಾಹೇಬ್ರ ಖುದ್ದಾರಲ್ಲ ಸುನೀಲನ್ನ ಹಾಕೊಳ್ಳಿ, ಅವ್ರು ಹೇಳಿ ನಿಂಗೆ ಫ್ಯಾಕ್ಟ್ರಿಗಿಂತ ತೆಗ್ಯಾಕ ಹೇಳ್ತಾನ.
ಫ್ಯಾಕ್ಟ್ರಿಗಿಂದ ತೆಗ್ಯಾಕಸ್ತಿ. ತಕ್ಕೊಂಡ್ ಹೋಗು. ಲಾರಿ ನನಗೇನಿಲ್ಲನ, ಡ್ರೈವರ್ ನೌಕರಿ ಐತಿ.
ಏನು ದೊಡ್ಡ ಓಡಿಸ್ತಾನ ಗಾಡಿ, ನೆಟ್ಟ ಗಾಡಿ ಓಡ್ಸಾಕ್ ಬರಂಗಿಲ್ಲ, ಮೋಟರ್ ಸೈಕಲ್ ಓಡ್ಸಾಕ್ ಬರ್ಲಾರ್ದವ ಎರಡ್ ಹಾರ್ ಹಿಡ್ಕೊಂಡು ಕುಂದಿರ್ತಾನ ಕುಂತ್.
ಅದೆಲ್ಲ ಅದೆಲ್ಲ ಕೃಷ್ಣ, ಅದೆಲ್ಲ ಬಿಡು. ನೀ ಇವತ್ತಿಗೆ ಯಾಕೆ ಹೊಡೆದಿ ಮೊದ್ಲು ಹೇಳು.
ಇವತ್ ಯಾಕೆ ಹೊಡ್ದಿ? ಯಾಕೆ ಹೊಡ್ದೇನಂದ್ರ ಸ್ವಲ್ಪ ಸೂಕ್ಷ್ಮವಾಗಿ ತಿಳ್ಕೊಮಾವ. ನಿನ್ನ ಮಗಳ ಮೈಯಾಗ ಆರಾಮ್ ಇರ್ಲಿಲ್ಲ.
ಹೌದು, ಡಾಕ್ಟರ್ ಕಡೆ ಕರ್ಕೊಂಡು ಹೋಗಿದ್ದ, ಏನಾತೀಗ?
ಡಾಕ್ಟರ್ ಏನಂದವ? ಡಾಕ್ಟರ್ ಏನಂದ ನಿನಗ?
ಅವನಗ ಕೇಳು.
ಡಾಕ್ಟರ್ ಏನಂತಾನಂದ್ರ, ನೋಡಪ್ಪ ನಿನ್ನ ಹೆಂಡತಿ ಸ್ವಲ್ಪ ಪ್ರೆಗ್ನೆಂಟ್ ಅದಾಳ, ನಾ ಒಂದು ಔಷಧಿ ಕೊಡ್ತೀನಿ, ಆಕೆ ಮುಂಜಾನೆ 3 ಚಮಚೆ, ಸಂಜೆ ಮುಂದ್ 3 ಚಮಚೆ ಕೊಡಂದಿದ್ದ. ನಾ ಅದನ್ನ 3 3 ಚಮಚೆ ಕೊಟ್ಟ ಕೊಡಾಕ್ ಹೋದ್ರ ಬ್ಯಾಡ ಅಂತಾಳ. ಅದಕ್ಕ ಮಂಚದ ಮೇಲೆ ನಾನು ಮನಗಿಸಿ ಬಡ ಬಡ ಬಾಯಾಗ ಚಮಚಲೆ ಸೂರ್ಯಾಕತ್ ಬಿಟ್ನಿ. ಅವಾಗ ಒಂದ್ ಸರಿ ಎದ್ದು ಹೋಗ್ತಾಳ, ವಾಪಸ್ ಬಚ್ಚಲ್ದಾಗ ಉಗುಳ್ತಾಳ, ಮತ್ ಬರ್ತಾಳ, ಬಚ್ಚಲ್ದಾಗ ಉಗುಳ್ತಾಳ, ಮತ್ ಬರ್ತಾಳ. ಅದಕ್ಕೊಮ್ಮೆ ಹೊಡ್ದಿನಿ.
ಅಲ್ವಾ ರಾಧವ, ಅವನಿಗೆ ಸ್ಟ್ರಾಂಗ್ ಬಾಯಾಗ ಔಷಧ ಕೊಟ್ರೆ ನೀ ಕುಡಿಬೇಕವ, ಹಂಗ ಬಾಯಾಗ ಹೊರಗೆ ಬಸಲಾಗ ಉಗುಳ್ ಬರಬಾರ್ದವ.
ಯಪ್ಪ, ಅದು ಕಟ್ಟ ಕಹಿ ಇತ್ತ ಯಪ್ಪ, ಬಾಯಾಗ ಹಾಕ್ ತಕ್ಷಣ ಬಾಯೆಲ್ಲ ವಗರ್ ವಗರ್ ಆತ, ಅದಕ್ಕ ಕಂತಂತ ಉಗುಳಿ ಬಿಟ್ಟೆ.
ಅಲ್ವಾ ಅಲ್ವಾ, ಡಾಕ್ಟರ್ ಕೊಟ್ಟದ ಔಷಧ ಸ್ಟ್ರಾಂಗ್ ಇರ್ತೈತಿ ತಿಳಿತೇನ, ಹಂಗೆಲ್ಲ ಉಗುಳಿ ಬರಬಾರ್ದವ. ಅಲ್ಲೋ ಕೃಷ್ಣ, ನಾ ಹೇಳ್ತಾನೆ ಕೇಳು.
ನನಗ್ ತಡ್ಕೊಳಕ್ ಆಗಂಗಿಲ್ಲ.
ಅಲ್ಲ ಮಾವ, ಅದು ಹೋಗ್ಲಿ ಬಿಡು, ಬಚ್ಚಲ್ಕ್ ಬಾಡ. ಅದ ತನ್ನ ಸೀರೆಗೆ ಒರೆಸ್ಕೊಂಡಿದ್ರೆ ಏನಾಕಿತ್ತ?
ಅಲ್ಲೋ, ಆಕೆ ಸೀರೆ ತುಟ್ಟಿದವು, ಸೀರೆ ಕಲಿಗಿಲಿ ಬಿತ್ತಂದ್ರೆ
ಹೌದು, ಕೊಡ್ಸಿದ್ದ ನಮ್ಮಪ್ಪ ಒಂದ್ ನಾಕ ಕೊಡ್ಸ್ಯಾನ.
ಹೌದು ಸೀರೆಗೆ.
ನೋಡು ನೋಡು ಕೃಷ್ಣ, ಹಿಂಗೆಲ್ಲ ನಿಂಗ ನಾಲ್ಕು ಮಂದ್ಯಾಗ ಜಗಳಾಡ್ಕೊತ ಹೋಗ್ಬೇಡ್ರಿ. ಚಂದಂಗ ಬಾಳೆ ಮಾಡ್ರಿ, ಚಂದ ಅಂತ ಜಲಮ್ ಸಿಕ್ಕೈತಿ, ಇಬ್ರು ಮಂದಿ ಕಡೆ ಚಂದಂಗ ಬಾಳೆ ಮಾಡ್ರಿ. ಹಂಗ ಏನೈತಂದ್ರ ನನ್ನ ಕಡೆ ಬಾಪ. ಏನು ವಾರ ಅದವ, ಹಿಂಗೆಲ್ಲ ಸರ್ಕೆ ಸರ್ಕೆ ಜಗಳ ಬೇಡ.
ನೋಡಪ್ಪ,
ನಂದೊಂದ್ ಸ್ವಲ್ಪ ಕೆಲ್ಸ ಐತಿ, ನಾ ಹೋಗಿ ಬರ್ತಾನು. ಇಬ್ಬರು ಮಂದಿ ಚಂದ ಬಾಳೆ ಮಾಡಿ ನಡೀತಾನ.
ಸರಿಯಪ್ಪ, ಟಾಟಾ.
ನಡಿಲ?
ಆಯ್
ಹೆಂಗ ನಿಮ್ಮಪ್ಪ ಹೇಳಿದಂಗ ನಡ್ಕೊಂತೀವ ಏನ ನಿಮ್ಮಪ್ಪನ ಮನೆಗೆ ಹೊಳೆ ಹೋಕ್ಕಿವ?
ಸರಿ ತಗೋ, ಹೇಳ್ದಂಗ ನಡ್ಕೋತೀನಿ. ನಡ್ಕೋಬೇಕಂದ್ರ ನನಗ ಬಜಾರ್ ಕರ್ಕೊಂಡೋಗಿ ಒಂದ್ ಸೀರೆ ಕೊಡಿಸ್ಬೇಕು. ಸೀರೆ ಸೀರೆ ಸೀರೆ,
ಬಜಾರ್ ಕರ್ಕೊಂಡೋಗಿ ಯಾವ ಸೀರೆ?
ದಡಿ ಸೀರೆ, ದಡಿ ಸೀರೆ.
ದಡಿ ಸೀರೆ ಬೇಡ, ನಮ್ಮ ಬಾಗಲಕೋಟೆ ಜಿಲ್ಲೆ ಪ್ರಸಿದ್ಧವಾದ ಸೀರೆ ಇಳಕಲ್ ಸೀರೆ ಕೊಡಿಸ್ತೇನೆ ನಡಿ.
ಹೌದಾ? ನಡಿ ನಡಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನೀನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನೀನ ದೂರ. ಕನಸಿನ್ಯಾಗ ಕರದಂಗಾಗ್ತತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಸಿದ್ದ ಕಲ್ಲಗೆಜ್ಜೆ ಕೈಯಾರ ಬಿಚ್ಚಿ ಒಗದಿನ ಬಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಕೊಂಡ್ ಯಾಕ ತಲಿಗಿ, ಸುಳ್ಳಂದು ಸತ್ತಂದು ಹೇಳು ಮಂದಿ ಬಾಯಿಗೆ ಹಾಕೋತ ಸೆದೆನ ಹೊಲಗಿ. ಸಿಗರೇಟ್ ಸೇತೀನಿ ಸೇರೇಟ್ ಕುಡಿತೀನಿ ಅದು ನಿಂಗ ಗೊತ್ತೈತಿ. ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನಿ ದೇವ್ರ ಆನಿ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಲಾ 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 ಲಾ.